ಪಡ್ಕೊಂಡಿದ್ರು ಸಹ ದರ್ಶನ್ ಅವರನ್ನ ಪೊಲೀಸರು ವಾಚ್ ಮಾಡ್ತಾನೇ ಇದ್ದಾರೆ. ದರ್ಶನ್ ಬೇಲನ್ನ ಪ್ರಶ್ನಿಸಿ ರಿಟ್ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಈಗ ಪೊಲೀಸರು ಸಜ್ಜಾಗ್ತಾ ಇದ್ದಾರೆ ಅನ್ನುವ ಮಾಹಿತಿ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸೋದಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಹೀಗಾಗಿ ಫಾರ್ಮ್ ಹೌಸ್ಗೆ ಹೋದ್ರೆ ಸಹ ದರ್ಶನ್ಗೆ ನಿರಾಳತೆ, ಸಮಾಧಾನ, ನೆಮ್ಮದಿ ಅನ್ನೋದಿಲ್ಲ. ಯಾಕಂದ್ರೆ ಅವರ ಪ್ರತಿಯೊಂದು ನಡೆಯ ಮೇಲೂ ಸಹ ಪೊಲೀಸರು ನಿಗಾ ಇಟ್ಟಿದ್ದಾರೆ. ದರ್ಶನ್ ಏನ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಯಾರನ್ನ ಭೇಟಿ ಮಾಡ್ತಾ ಇದ್ದಾರೆ, ಎಲ್ಲದರ ಬಗ್ಗೆಯೂ ಸಹ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಪೊಲೀಸರು. ಇದೆಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿ ರಿಟ್ ಅರ್ಜಿಗೆ ಸೇರಿಸುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಫುಲ್ ಟೆನ್ಷನ್ ನಲ್ಲಿ ಈಗ ನಟ ದರ್ಶನ್ ಅವರಿದ್ದಾರೆ. ಬೇಲ್ ಸಿಕ್ತಪ್ಪ ಆರಾಮಾಗಿರ್ಬೋದು ಅನ್ನೋ ಹಾಗೂ ಇಲ್ಲ ಪರಿಸ್ಥಿತಿ ಈಗ. ಯಾಕೆ ಅಂದರೆ ಅವರು ಮೊದಲು ಮೆಡಿಕಲ್ ಬೇಲನ್ನ ಪಡ್ಕೊಳ್ತಾರೆ, ಅದಾದ್ಮೇಲೆ ರೆಗ್ಯುಲರ್ ಬೇಲ್ ಅವ್ರು ಪಡ್ಕೊಂಡಿದ್ದಾರೆ. ಸೊ ಈಗ ಎರಡೂ ಬೇಲ್ಗಳ ಮುಖಾಂತರ ಅವ್ರೀಗ ಹೊರಗಡೆ ಇದ್ದಾರೆ. ಆದರೆ ಅವರು ಫಸ್ಟ್ ಮೆಡಿಕಲ್ ಬೇಲನ್ನ ಪಡ್ಕೊಂಡಂತ ಹಿನ್ನೆಲೆಯಲ್ಲಿ ನಿಜಕ್ಕೂ ಅವ್ರಿಗೆ ಅನಾರೋಗ್ಯ ಕಾಡ್ತಾ ಇದೆಯೇ ಅನ್ನೋದರ ವಿಚಾರ ಮತ್ತು ಅವರನ್ನ ಯಾರ್ಯಾರು ಭೇಟಿ ಮಾಡ್ತಾ ಇದ್ದಾರೆ, ಎಲ್ಲಾದ್ರೂ ಹೋಗ್ತಾರಾ, ಎಲ್ಲಿಗೆ ಹೋಗ್ತಾರೆ, ಎಲ್ಲವನ್ನು ಸಹ ಮಾನಿಟರ್ ಮಾಡ್ತಾ ಇದ್ದಾರೆ ಪೊಲೀಸರು. ಒಂದು ವೇಳೆ ಏನಾದ್ರೂ ಪೊಲೀಸರಿಗೆ ಅನುಮಾನ ಬರುವ ರೀತಿಯಲ್ಲಿ ಏನಾದ್ರೂ ಒಂದಷ್ಟು ಬೆಳವಣಿಗೆಗಳು ಕಂಡು ಬಂದ್ರೆ ಅದನ್ನ ಪೊಲೀಸರು ರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿ ಅವರು ಬೇಲನ್ನ ಕ್ಯಾನ್ಸಲ್ ಮಾಡಿ ದರ್ಶನ್ ಅವರು ಹಿಂಗೆ ಸುಳ್ಳು ಹೇಳಿ ಹಿಂಗಿಂಗೆಲ್ಲ ಮಾಡಿದ್ದಾರೆ ಅನ್ನುವಂಥೊಂದು ವಾದವನ್ನ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಯೊಂದನ್ನು ಸಹ ಪೊಲೀಸರು ವಾಚ್ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರ ಗೊತ್ತಾಗ್ತಾ ಇದೆ.